Hi friends, welcome to Cu Jagan vlogs. Friends, ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು ನಿಮಗೆ. ಯಾರು ಎಷ್ಟೆಷ್ಟು ಗಿಡ ನೆಟ್ರ ಅಂತೇಳಿ ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಇದೇನು ಅಂತೇಳಿದ್ರೆ, ಕಳೆದ ಮಾರ್ಚ್ ಇಪ್ಪತ್ತ್ಮೂರರಂದು ಹಾಸನದ ಆಲೂರು ಭಾಗದಲ್ಲಿ ಪಾರ್ವತಮ್ಮನ ಬೆಟ್ಟ ಅಂತಿದೆ. ಆ ಪಾರ್ವತಮ್ಮನ ಬೆಟ್ಟದ ಹತ್ರ ಒಂದು ಆನೆನ ಕ್ಯಾಪ್ಚರ್ ಮಾಡ್ತಾರೆ. ಸ್ಥಳೀಯರು ಈ ಆನೆಗೆ adkambadka ಅಂತ ಹೆಸರಿಟ್ಟಿರ್ತಾರೆ. ಈ ಆನೆ ಈಗ ಸದ್ಯದ ಮಟ್ಟಿಗೆ ಕಾರ್ಯಾಚರಣೆ ಮಾಡಿದ ಕೊನೆ ಆನೆ ಹಾಸನ ಭಾಗದಲ್ಲಿ. ಈ ಆನೆಯನ್ನು ಯಾವುದೇ ಕ್ರಾಲ್ಗಳಿಗೆಲ್ಲ ಶಿಫ್ಟ್ ಮಾಡಲ್ಲ, ಇದನ್ನ ರೀಲೋಕೇಟ್ ಮಾಡ್ತಾರೆ. ರೀ ರೀಲೋಕೇಟ್ ಮಾಡಿ ನಮ್ಮ ಭದ್ರಾ ಅರಣ್ಯಕ್ಕೆ ಬಿಡ್ತಾರೆ. ಕಳೆದ ಒಂದೂವರೆ ತಿಂಗಳ ನಂತರ ಈ ಆನೆ ಪುನಃ ಕಾಣಿಸ್ಕೊಳ್ಳುತ್ತೆ. ಇದನ್ನು ಕಾಡಿಗೆ ಬಿಡುವಾಗ ಇದಕ್ಕೆ ರೇಡಿಯೋ ಕಾಲರನ್ನು ಅಳವಡಿಸಲಾಗಿರುತ್ತೆ. ಅದೇ ರೀತಿ ಒಂದೂವರೆ ತಿಂಗಳ ನಂತರ ಸ ನಮ್ಮ ಶಿವಮೊಗ್ಗದ ಮಾರ್ಗವಾಗಿ ಈ ಆನೆ ರಸ್ತೆ ಮುಖಾಂತರವೇ ಉಡುಪಿ, ಮಣಿಪಾಲ, ಹೊಸತೋಟ, ಹೊಸಂಗಡಿ, ಈ ಅದೇ ಥರದಲ್ಲಿ ಕುಂದಾಪುರ ಮಾರ್ಗವಾಗಿ ಹಾಸನಕ್ಕೆ ಬರಲಿಕ್ಕೆ ಪ್ರಯತ್ನ ಪಡ್ತಾರೆ. ಇದನ್ನು ಮನಗಂಡ ಇಲಾಖೆಯವರು ಎಲ್ಲಿ ಈಗ ಆಲ್ರೆಡಿ ಶಾಲಾ ಕಾಲೇಜುಗಳು ಪ್ರಾರಂಭವಾಗಿದೆ, ಎಲ್ಲಿ ಮ ಪ್ರಾಣಹಾನಿಯಾಗುತ್ತೋ ಅಂತೇಳಿ ತಿಳ್ಕೊಂಡು ಮತ್ತೆ ಈ ಆನೆನ ಕ್ಯಾಪ್ಚರ್ ಮಾಡಲಿಕ್ಕೆ ಆದೇಶ ಬರುತ್ತೆ, ಮತ್ತು ಕ್ಯಾಪ್ಚರ್ ಮಾಡಲಿಕ್ಕೆ ಹೋಗ್ತಾರೆ. ಈ ಆನೆಯಲ್ಲಿ ಕಾರ್ಯಾಚರಣೆ ಮಾಡಲು ನಮ್ಮ ಮತ್ತಿಗೂಡಿನಿಂದ ಭೀಮಾ, ಬಳ್ಳೆಯಿಂದ ಮಹೇಂದ್ರ ಮತ್ತು ದೊಡ್ಡ ಅರವೆಯಿಂದ ಏಕಲವ್ಯ, ಹಾಗೆ ಸಕ್ರೆಬೈಲ್ ಕ್ಯಾಂಪಿಂದ ಒಂದು ಮೂರು ಆನೆಗಳು ಬರುತ್ತೆ ಈ ಕಾರ್ಯಾಚರಣೆ ಭಾಗವಹಿಸಲಿಕ್ಕೆ. ಸೋಮಣ್ಣ, ಬಹದ್ದೂರ್ ಮತ್ತು ಬಾಲಯ್ಯ. ನಿನ್ನೆ ವಿಶ್ವ ಪರಿಸರ ದಿನಾಚರಣೆ ಆಗಿದ್ದರಿಂದ ವೈದ್ಯರ ತಂಡ ಏನು ಇ ಟಿ ಎಫ್ ಹುಡುಗರಾಗಿರ್ಬೋದು, ಡಿ ಆರ್ ಎಫ್ ಅವರಾಗಿರ್ಬೋದು, ಸಸಿ ನೆಡುವಂಥ ಕಾರ್ಯಕ್ರಮ ಇತ್ತು. ನಿನ್ನೆ ಹತ್ತುವರೆ ಹನ್ನೊಂದು ಗಂಟೆ ಸಮಯದಲ್ಲಿ ಅವರೆಲ್ಲ ಇಲ್ಲಿ ನಮ್ಮ ಮತ್ತಿಗೂಡು ಕ್ಯಾಂಪ್ ಹತ್ತಿರ ಮತ್ತು ದುಬಾರೆ ಕ್ಯಾಂಪ್ ಹತ್ತಿರ ಸಸಿಗಳನ್ನು ನೆಡ್ತಾಯಿದ್ರು. ಮತ್ತು ಡಾಕ್ಟ್ರು ಅವ್ರ ತಂಡ ಹೊರಡುತ್ತೆ ಕಾರ್ಯಾಚರಣೆಗೆ ಅಂತೇಳಿ. ನಮ್ಮ ಆನೆಗಳು ಸಹ ಹೊರಟಿದ್ದವು. ಅದರಲ್ಲಿ ಭೀಮ ಒಂದು ಕಾರ್ಯಾಚರಣೆ ಮಾಡೋ ಜಾಗಕ್ಕೆ ತಲುಪಿತ್ತು. ಹಾಗೂ ಮಾರ್ಗ ಮಧ್ಯೆ ಇವೆರಡು ಆನೆಗಳು ಏಕಲವ್ಯ ಮತ್ತು ಮಹೇಂದ್ರ ತಲುಪಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟರಲ್ಲೇ ನಮ್ಮ ಖುಷಿ ಪಡುವಂಥ ವಿಷಯ ಅಂತ ಹೇಳಿದ್ರೆ, ಡಾಕ್ಟರ್ ರಮೇಶ್ ಮತ್ತು ರಂಜನ್ ಸರ್ ಅವರ ತಂಡ ಈ ಸಕ್ಕರೆಬೇಲಿಂದ ಬಂದಂಥ ಆನೆ ಬಾಲಯ್ಯ ಆನೆ ಮೇಲೆ ಕೂತು ಆಲ್ರೆಡಿ ಟ್ರ್ಯಾಂಕ್ಲೈಸರ್ ಮಾಡಿ ಕಾರ್ಯಾಚರಣೆ ಯಶಸ್ವಿಯಾಗಿ ಮಾಡಿದರು. ಮತ್ತು ಈ ಆನೆಯನ್ನು ಕ್ಯಾಪ್ಚರ್ ಮಾಡಿ ಈಗ ಸಕ್ಕರೆಬೈಲ್ ಕ್ಯಾಂಪಿಗೆ ಸ್ಥಳ ಮಾ ಸ್ಥಳಾಂತರ ಮಾಡಿದ್ದಾರೆ.
ಇನ್ನೀಗ ಪಳಗಿಸ್ಲಿಕ್ಕಿರುವಂಥ ವ್ಯವಸ್ಥೆ ಆಗ್ತದೆ. ಈ ಆನೆಗೆ ಒಂದು ಮರುಜೀವ ಸಿಕ್ಕಿತ್ತು. ಯಾಕೆ ಮರುಜೀವ ಅಂತ ಹೇಳಿದ್ರೆ, ಕ್ಯಾಪ್ಚರ್ ಮಾಡಿ ಇದನ್ನು ರೀಲೋಕೇಟ್ ಮಾಡಿದಂಥ ಆನೆ. ರೀಲೋಕೇಟ್ ಮಾಡಿದಾಗ ಇದಕ್ಕೆ ಚೆನ್ನಾಗಿರ್ಬೋದಿತ್ತು ಭದ್ರದಲ್ಲಿ. ಈಗ ನೋಡಿ, ಒಂದೂವರೆ ತಿಂಗಳಲ್ಲೇ ಸಾಕಾಗಿದೆ. ಈಗ ಬಂದಿಖಾನೆಯಲ್ಲಿ ಬಂದಿ ಆಗ್ತದೆ. ಈಗ ಬೇಜಾರಾಗುತ್ತೆ, ಒಂದು ಮನಕಲಕುವಂಥ ದೃಶ್ಯ. ಅದು ಇದ್ದಂಥ ಮೂಲ ಸ್ಥಾನ, ಅದರ ಪರಿವಾರವನ್ನು ಹುಡುಕಿಕೊಂಡು ಅಷ್ಟು ದೂರದಿಂದ ಬರ್ತಾ ಇದೆ ಅಂತ ಹೇಳುವಾಗ ತುಂಬ ಬೇಜಾರಾಗುತ್ತೆ. ಇದೇ ಥರ ಸ್ಟೋರಿ ನಮ್ಮ ಭೀಷ್ಮ ಆನೆಯು ಸಹ ಮೂಲೆ ಒಳಗೆ ಬಿಟ್ಟಂಥ ಸಂದರ್ಭದಲ್ಲಿ ಅಲ್ಲಿಂದ ರಿಟರ್ನ್ ಬರುವಾಗ ಚನ್ನಪಟ್ಟಣದ ಹತ್ರ ಕ್ಯಾಪ್ಚರ್ ಮಾಡ್ತಾರೆ. ಅದೇ ಥರ ಸ್ಟೋರಿ ಆಯಿತು. ತುಂಬ ಬೇಜಾರಾಗುತ್ತೆ. ಎಲ್ಲ ಖುಷಿಯಲ್ಲಿ ಸ್ವಚ್ಛಂದವಾಗಿ ಇರ್ಬೋದಿತ್ತು. ಇವುಗಳ ಪುಂಡಾಟಿಕೆಯಿಂದ ಈ ಥರಗಳು ಆಗ್ತಾ ಇದ್ದಾವೆ. ಇದಕ್ಕೆ ಒಂದು ಮರುಜೀವ ಸಿಕ್ಕಿತ್ತು, ಅದನ್ನು ಈಗ ಆಲ್ರೆಡಿ ಕಳ್ಕೊಂಡಿದೆ. ಇನ್ನು ಕ್ಯಾಂಪಿನಲ್ಲಿ ಬಂದಿಯಾಗಿ ಒಂದು ಕಾಡಾನೆ ಕಾಡಾನೆ ಇನ್ನೂ ಒಂದು ಸಾಕಾನೆಯಾಗಿ ಪರಿವರ್ತನೆ ಆಗ್ತದೆ. ಡಾಕ್ಟರ್ ರಮೇಶ್ ಮತ್ತು ರಮೇಶ್ ಅವರ ಎಂಬತ್ತ ಎಂಟನೇ ಕಾರ್ಯಾಚರಣೆ ಇರ್ಬೋದು, ಮೋಸ್ಟ್ಲಿ ಎಂಬತ್ತೆಂಟು. ಹಾಗೆ ಡಿ ಆರ್ ಎಫ್ ರಂಜನ್ ಅವರ ಎಪ್ಪತ್ತೆಂಟನೇ ಕಾರ್ಯಾಚರಣೆ ಆಗಿರ್ಬೋದು. ಇದು ತುಂಬ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಎಲ್ಲ ಸಿಬ್ಬಂದಿ ವರ್ಗಗಳಿಗೂ, ಎಲ್ಲ ತಂಡದವರಿಗೂ, ಸಹಕರಿಸಿದ ಎಲ್ಲ ಸಾರ್ವಜನಿಕರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಬೇಕು. ತುಂಬ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಅದೇ ರೀತಿ ಯಶಸ್ವಿಯಾಗಿ ಆನೆ ತಗೊಂಡು ಸಕ್ಕರೆ ಬೈಲ್ಗೆ ಹೋಗಿದ್ದಾರೆ. ತುಂಬ ಖುಷಿಯಾದಂಥ ವಿಚಾರ. ಕೆಲವೊಂದು ಸಂದರ್ಭದಲ್ಲಿ ಒಂದು ದಿನ ಆದರೂ ಕಾರ್ಯಾಚರಣೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಇದರಲ್ಲಿ ಚಿಟಿಕೆ ಹೊಡೆಯೋ ಲೆಕ್ಕದಲ್ಲಿ ಕಾರ್ಯಾಚರಣೆಯನ್ನು ಡಾಕ್ಟರ್ ರಮೇಶ್ ಅವರು ಮತ್ತು ತಂಡದಿಂದ ಮಾಡಲಾಗಿದೆ. ಖುಷಿ ಪಡುವಂಥ ವಿಷಯ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಕಾರ್ಯಾಚರಣೆ ಆಗಲ್ಲ. ಪ್ರತಿಯೊಂದು ವ್ಯವಸ್ಥೆ ಎಲ್ಲ ಆಗಿತ್ತು. ಅದೇ ಸ್ಪೀಡಲ್ಲಿ ಈಗ ನೋಡ್ಬೋದು, ಕಾರ್ಯಾಚರಣೆ ಮಾಡಿದ ತಕ್ಷಣ ಕ್ರೈನಲ್ಲಿದೆ, ಜೆ ಸಿ ಬಿ ಇತ್ತು, ಎಲ್ಲ ಸಿಬ್ಬಂದಿಗಳು ಇದ್ದರು. ಯಾವುದೇ ತೊಂದರೆ ತಾಪತ್ರ ಇಲ್ಲದೆ ಕಾರ್ಯಾಚರಣೆ ಮಾಡಿ ಮುಗಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದ. ಓಕೆ ಫ್ರೆಂಡ್ಸ್, ವೀಡಿಯೋ ಕ್ಲಿಪ್ಪಿಂಗ್ಸ್ ಇದೆ ನಿನ್ನೆದು, ಎಲ್ಲರೂ ಆರಾಮಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you friends.
ಆ ಬೆಲ್ಟ್ ಮೇಲೆ ಎತ್ಕೊಳಕ್ ಹೇಳಿ ಸರ್, ಹಂಗಾದ್ರೆ ಅಲ್ಲೇ ಇದು ಮಾಡ್ಬೋದು.
ಚಲೋ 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 ಚಲೋ. ಹಾ, ठीक है ठीक है ठीक है.